ಸಾಫ್ಟ್ ಅಂದರೆ ನಿಮ್ಮ ಲಿಪ್ಸ್ ಥರ ಇದ್ದರೆ ಸಾಫ್ಟ್, ಅದು ನಾರ್ಮಲ್. ಇದು ಫೈ ಫರ್ಮ್ ಅಂದರೆ ನಮ್ಮ ಮೂಗಿದೆಯಲ್ಲ, ಅದು ಫರ್ಮ್ ಅಂತ ಹೇಳ್ತೇವೆ. ಅದು it may be usually normal, but ಅದು ನಿಮಗೆ ಡೌಟ್ ಇದ್ದರೆ ಹೋಗಿ ತಪಾಸಣೆ ಮಾಡೋದು ಒಳ್ಳೆಯದು. ನಲ್ಲಿ ಬೆಂಗಳೂರು ಅರ್ಬನಲ್ಲಿ ನಾವು ಜಾಸ್ತಿ ಬ್ರೆಸ್ಟ್ ಕ್ಯಾನ್ಸರ್ ನೋಡ್ತಾ ಇದ್ದೇವೆ. ಸೊ ಹಳ್ಳಿಯಲ್ಲಿ ಇನ್ನೂ ನಾವು ಸರ್ವೈಕಲ್ ಕ್ಯಾನ್ಸರ್ ಜಾಸ್ತಿ ಅಂತ ಹೇಳ್ತೇವೆ, ಬಟ್ ಬ್ರೆಸ್ಟ್ ಕ್ಯಾನ್ಸರ್ ಎಲ್ಲ ಕಡೆ ಇದೆ. ಸೊ ಇದು ರೀಜನಲ್ ಕ್ಯಾನ್ಸರ್ ಸೆಂಟರ್ ಇದರಿಂದ ಬೇರೆ ಕಡೆಯಿಂದನೂ ಕ್ಯಾನ್ಸರ್ ಕಾಯಿಲೆ ಇದ್ದವರು ಬರ್ತಾರೆ. ಜಸ್ಟ್ ಅವ್ರದ್ದು ಫ್ಲ್ಯಾಟ್ ಆಫ್ the ಫಿಂಗರಲ್ಲಿ ಹಿಂಗೆ ಬ್ರೆಸ್ಟ್ ಟಿಶ್ಯೂ ಪ್ಯಾಲ್ಪೇಟ್ ಮಾಡಿ ಏನಾದರೂ ಗಂಟಿದೆಯಾ ನೋಡೋದು, ಇಲ್ಲಿ ಕುತ್ತಿಗೆಯಲ್ಲಿ ಮೇಲೆ ಏನಾದರೂ ಗಂಟಿದೆಯಾ ನೋಡೋದು.
The federal ಕರ್ನಾಟಕ ಸ್ತನ ಕ್ಯಾನ್ಸರ್ ಕುರಿತಾಗಿ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ. ಅದೇ ರೀತಿಯಾಗಿ ಜಾಗೃತಿ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ನಾವಿವತ್ತು ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆಯ ಸಹ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಸ್ಮಿತಾ ಮೇಡಮ್ ಅವ್ರ ಜೊತೆ ನಾವು ಇವತ್ತಿದ್ದೀವಿ. ಈ ಒಂದು ರಾಜ್ಯದಲ್ಲಿ ಸ್ತನ ಕ್ಯಾನ್ಸರ್ ಯಾಕೆ ಹೆಚ್ಚಾಗ್ತಾ ಇದೆ, ಅಥವಾ ಸ್ತನ ಕ್ಯಾನ್ಸರ್ ಬಂದ ಮೇಲೆ ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ನಾವು ನೇರವಾಗಿ ಮೇಡಮ್ ಹತ್ರನೇ ಮಾತಾಡೋಣ. ಮೇಡಮ್, ಈ ಒಂದು ಸ್ತನ ಕ್ಯಾನ್ಸರ್ ಅಂತಕ್ಕಂಥದ್ದು ಬಂದಾಗ ನಾವು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು?
ಇತ್ತೀಚಿನ ದಿನದಲ್ಲಿ ಸ್ತನ ಕ್ಯಾನ್ಸರ್ ನಾವು ಹೆಂಗಸರಲ್ಲಿ ಜಾಸ್ತಿ ಕಾಣ್ತಾ ಇದ್ದೇವೆ. ಮುಂಚೆ ನಾವು ವಯಸ್ಸಾದವರಿಗೆ ಅಂದ್ರೆ ಪೋಸ್ಟ್ ಮೆನೋಪಾಸಲ್ ಐವತ್ತು ವರ್ಷಕ್ಕಿಂತ ಜಾಸ್ತಿ ಅವರ ಆ ವಯಸ್ಸಲ್ಲಿ ಹೆಂಗಸರಲ್ಲಿ ಸ್ತನ ಕ್ಯಾನ್ಸರ್ ನೋಡ್ತಾ ಇದ್ವಿ. ಇವಾಗ thirty years, thirty five years, ನಲ್ವತ್ತು ವರ್ಷ ಈ ಏಜ್ ಗ್ರೂಪಲ್ಲಿ ನಾವು ಜಾಸ್ತಿ ಸ್ತನ ಕ್ಯಾನ್ಸರ್ ನೋಡ್ತೇವೆ. ನಾವು ಇವಾಗ ಸ್ತನ ಕ್ಯಾನ್ಸರ್ ಕಾಮನ್, ಎಷ್ಟು ಕಾಮನ್ ಅಂತ ಕೇಳಕ್ಕೆ ಹೋದ್ರೆ ಅರ್ಬನ್ ಪಾಪ್ಯುಲೇಷನ್ ಅಲ್ಲಿ ಅದು ತುಂಬಾನೇ common. It's a leading first leading cancer. In rural population still cervical cancer, ನಾವು ಗರ್ಭಕೋಶದ ಕ್ಯಾನ್ಸರ್ ಅಂತ ಹೇಳ್ತೇವೆ, ಅದು ಇನ್ನು ಅದೇ ಮೋಸ್ಟ್ ಕಾಮನ್. ಯಾಕೆ ಜಾಸ್ತಿ ಆಗಿದೆ ನೋಡಕ್ ಹೇಳಿದ್ರೆ ನಮ್ಮ ಲೈಫ್ ಸ್ಟೈಲ್ ಇವಾಗ ಇತ್ತೀಚಿನ ದಿನದಲ್ಲಿ ಮುಂಚೆ ಹತ್ತು ವರ್ಷ ಇಪ್ಪತ್ತು ವರ್ಷ ತರ ಇಲ್ಲ. ಇವಾಗ ನಾವೆಲ್ಲ ತುಂಬಾ ಅಡ್ವಾನ್ಸ್ಮೆಂಟ್, ಇವಾಗ ಹೆಂಗಸರು ಕೂಡ ಜಾಸ್ತಿ ಓದ್ತಾರೆ, ಕೆರಿಯರ್ ಜಾಸ್ತಿ ಫೋಕಸ್ ಮಾಡ್ತಾರೆ. ಸೊ ನಮ್ಮ age of marriage, age of children, child birth, ಮಗುವಿಗೆ ಹಾಲು ಕೊಡೋದು ಅದೆಲ್ಲ ಚೇಂಜ್ ಆಗಿದೆ ಆಪ್ಷನ್ಸ್. ಲೈಫ್ ಸ್ಟೈಲಲ್ಲಿ ಕೂಡ ಕುಡಿತ, ಆಲ್ಕೋಹಾಲ್ ಇಂಟೇಕ್ ಜಾಸ್ತಿ ಆಗಿದೆ, ಸ್ಮೋಕಿಂಗ್ ಜಾಸ್ತಿ ಆಗಿದೆ. ಸೊ ಆಲ್ಕೋಹಾಲ್, ನಮ್ಮ ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ, ತುಂಬ ದಪ್ಪ ಇರೋದು, ಒಬಿಸಿಟಿ, ಮತ್ತೆ late child birth, late marriage, nulliparity ಅಂದರೆ ಮಕ್ಕಳೇ ಇರದೇ ಇರೋದು, ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೇವೆ. ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಲೈಕ್ ವಯಸ್ಸು, ಅವ್ರದ್ದು ಸೆಕ್ಸ್ ಅಂದರೆ ಮೇಲ್ ಆರ್ ಫೀಮೇಲ್. ಈಗ ಫೀಮೇಲ್ಸ್ ಹೆಂಗಸರಲ್ಲಿ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಬರೋದು ಚಾನ್ಸಸ್ ಜಾಸ್ತಿ. ನಾವು ಹತ್ತು ಜನಕ್ಕೆ ತಗೊಂಡ್ರೆ ಮೂರು ಜನಕ್ಕೆ ಕ್ಯಾನ್ಸರ್ ಬರ್ಬಹುದು ಅವರ ವಯಸ್ಸಲ್ಲಿ, ಲೈಫ್ ಟೈಮಲ್ಲಿ. ಸೊ ಅದಕ್ಕೆ ನಾವು ಏನು ಚೇಂಜ್ ಮಾಡೋಕ್ಕಾಗಲ್ಲ. ಕೆಲವೊಂದು ಜೆನೆಟಿಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೇವೆ, BRCA one, BRCA two mutation, ಅದು ಕೂಡ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಅದು ಅವರಲ್ಲಿ ಇದ್ರೆ ಅದು ಇರುತ್ತೆ, ಅವರಿಗೆ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಇದು ನಾವು ಮಾಡಿಫೈಬಲ್ ಫ್ಯಾಕ್ಟರ್ಸ್ ಅಂದ್ರೆ ನಾನು ಹೇಳಿದಲ್ಲ, ಜಾಸ್ತಿ ಫಿಸಿಕಲ್ ಆಕ್ಟಿವಿಟಿ ಮಾಡೋದು, ಆಲ್ಕೋಹಾಲ್ ಕುಡಿಯೋದು ಸ್ಟಾಪ್ ಮಾಡೋದು ಇಲ್ಲ ಕಮ್ಮಿ ಮಾಡೋದು, ಆ್ಯಂಡ್ ಹ್ಯಾವಿಂಗ್ ಮಕ್ಕಳು ನಲ್ಲಿಪ್ಯಾರಿಟಿ ಅವಾಯ್ಡ್ ಮಾಡೋದು, use of certain oral contraceptive pills ಅಂತ ಹೇಳ್ತೇವೆ, ಅದೆಲ್ಲ ಅವಾಯ್ಡ್ ಮಾಡೋದು, that can be done. ಯಾವುದು are risk factors for developing ಸ್ತನ ಕ್ಯಾನ್ಸರ್.
ಈಗ ಮುಂಚೆ ಮಹಿಳೆಯರಲ್ಲಿ ಮಾತ್ರ ಕಾಣಿಸ್ಕೊಳ್ತಾ ಇತ್ತು ಅಂತ ಇತ್ತು, ಈಗ ಪುರುಷರಲ್ಲೂ ಕೂಡ ಸ್ತನ ಕ್ಯಾನ್ಸರ್ ಅಂತಕ್ಕಂಥದ್ದು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು?
ಸೊ ಅದು ಮುಂಚೆನೂ ಇತ್ತು, ಪುರುಷರಲ್ಲೂ ಇತ್ತು ಸ್ತನ ಕ್ಯಾನ್ಸರ್, ಹೆಂಗಸರಲ್ಲೂ ಇತ್ತು. ಬಟ್ ನಾವು ಓವರ್ ಆಲ್ ನೋಡಿದ್ರೆ ನಾನು ಹೇಳಿದೆಲ್ಲ ಪ್ರಕಾರ ಹತ್ತು ಜನ ಹೆಂಗಸರಲ್ಲಿ ಮೂರು ಜನಕ್ಕೆ ಬರುವ ಚಾನ್ಸಸ್ ಇದೆ. ಬಟ್ ಗಂಡಸರಲ್ಲಿ ಮೇ ಬಿ ಹತ್ತು ಅಲ್ಲ, ಒಂದು ಇಪ್ಪತ್ತು ಮೂವತ್ತು ಜನದಲ್ಲಿ ಒಬ್ಬರಿಗೆ ಬರುವ ಚಾನ್ಸಸ್ ಇದೆ. ಇವಾಗ ಗಂಡಸರಲ್ಲಿ ನಾವು ಜಾಸ್ತಿ ನೋಡ್ತಾ ಇದ್ದೇವೆ, ಯಾಕೆಂದ್ರೆ ಒಂದು ಸ್ಕ್ರೀನಿಂಗ್ ಅಂಡ್ ಡಿಟೆಕ್ಷನ್ ಅರ್ಲಿ ಆಗಿದೆ, ಗಂಡಸರು ಬರ್ತಾ ಇದ್ದಾರೆ ಮುಂದೆ ಅವ್ರಿಗೆ ಇದ್ರೆ ಕ್ಯಾನ್ಸರ್. ಇನ್ನೊಂದು ನಾವು ಹೇಳಿದ ಪ್ರಕಾರ ನಮ್ಮ ಇದು ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, usage of pesticides, usage of this estrogen stimulating hormones, ನಮ್ಮ ಬೇರೆ ಎನ್ವೈರ್ಮೆಂಟಲ್ ಪೊಲ್ಯೂಟೆಂಟ್ಸ್ ಅಲ್ಲಿ ಎಲ್ಲ ಜಾಸ್ತಿ ಇದೆ, exposure to radiation, then alcohol intake, ಇದೆಲ್ಲ ಜಾಸ್ತಿ ಆಗಿದೆ. So these are all risk factors which has led to development of cancer.
ಈಗ ಏನೇನು ಕ್ರಮಗಳನ್ನ ನಾವು ಕೈಗೊಂಡ್ರೆ ಈ ಒಂದು ಕ್ಯಾನ್ಸರ್ ಅನ್ನ ಹೋಗಲಾಡಿಸಬಹುದು?
ಸೊ ನಾನು ಹೇಳಿದ ಪ್ರಕಾರ ಎಲ್ಲ ನಾವು ರಿಸ್ಕ್ ಫ್ಯಾಕ್ಟರ್ಸ್ ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ನಿಮ್ಮದು ಏಜ್, ನಿಮ್ಮದು ಸೆಕ್ಸ್, ಜೆಂಡರ್ ಅಂದರೆ ಫೀಮೇಲ್ ಆರ್ ಮೇಲ್, ಕೆಲವೊಂದು ಹೆರಿಡಿಟರಿ ಫ್ಯಾಕ್ಟರ್ಸ್, ಅದು ನಾವು ಏನು ಮಾಡೋಕ್ಕಾಗಲ್ಲ. ನಾನು ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳಿದೆ. ಮಾಡಿಫೈಯಬಲ್ ಅಂದರೆ ನಾವು ಏನು ನಮ್ಮ ಕೈಯಲ್ಲಿದೆ, ನಮ್ಮ ಹಿತದಲ್ಲಿ ಇದೆ, ನಾವು ಏನು ಚೇಂಜ್ ಮಾಡ್ಬೋದು. ಅದರಲ್ಲಿ ಹ್ಯಾಬಿಟ್ಸ್, ಹ್ಯಾಬಿಟ್ಸಲ್ಲಿ ಆಲ್ಕೋಹಾಲ್ ಕಂಪ್ಲೀಟ್. ಹಿಂದಿನ ದಿನದಲ್ಲಿ ನಾವು ಹೇಳ್ತಾ ಇದ್ವಿ ಸ್ವಲ್ಪ ವೈನ್ ಕುಡಿದ್ರೆ, ಸ್ವಲ್ಪ ಆಲ್ಕೋಹಾಲ್ ಕುಡಿದ್ರೆ ಪರವಾಗಿಲ್ಲ, ನಾರ್ಮಲ್ ಅಂತ. ಬಟ್ ಇವಾಗ W H O grade W H O ಹೇಳುತ್ತೆ any amount of alcohol is taken as grade one carcinogen.
ಈ ಒಂದು ಸ್ತನ ಕ್ಯಾನ್ಸರ್ ಮೇಡಮ್ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಈಗ ನೀವು ಹೇಳಿದ್ರಿ, ಮತ್ತೆ ಯಾವ ಯಾವ ರೀತಿ ತಪಾಸಣೆಗಳನ್ನ ನಾವು ಮಾಡಿಸ್ಕೊಳೋದ್ರಿಂದ ಇದನ್ನ ತಡೆಗಟ್ಟಬಹುದು?
ಸೊ ಈ ಮಂತ್ ಅಕ್ಟೋಬರ್ ನಾವು ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಅಲ್ಲ, ಸ್ತನ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಅಂತ ಹೇಳ್ಕೊಳ್ತೇವೆ. ಸೊ ಈ ಅವೇರ್ನೆಸ್ ಅಂದ್ರೆ ಏನು? ಇವಾಗ ಹೆಂಗಸರಿಗೆ ಅವ್ರಿಗೆ ಮುಂಚಿನ ದಿನದಲ್ಲಿ ಹೆಂಗಸರು ಅವ್ರಿಗೆ ಒಂಥರ ಏನ್ ಹೇಳೋದು ಹಿಂಜರಿಕೆ ಇತ್ತು, ಇಲ್ಲ ಶೈ, they feeling ಶೈ, ಮುಂದೆ ಬರಕ್ಕೇನೆ ಅವ್ರಿಗೆ ಇಷ್ಟ ಇರ್ಲಿಲ್ಲ. ಇವಾಗ್ಲೂ ಹಳ್ಳಿಯಲ್ಲಿ ಅವ್ರು ಇನ್ನೂ ಅವ್ರಿಗೆ ಕೊಂದ್ ತೊಂದರೆ ಇದ್ರೆ ಅವರು ಹೇಳಕ್ಕೆ ಭಯ ಪಡ್ತಾರೆ, ಇಲ್ಲ ಒಂಥರ ನಾನು ಹೇಳಿದ್ರೆ ನನ್ನ ಕುಟುಂಬಕ್ಕೆ ಏನಾಗುತ್ತಾ ಅಂತ. ಸೊ ಫಸ್ಟ್ ಥಿಂಗ್ is ಅವರಿಗೆ ಅದು ಏನು ನಾರ್ಮಲ್ ಏನು ಎಬ್ನಾರ್ಮಲ್ ಅಂತ ಗೊತ್ತಿರಬೇಕು. ಸೊ ಇದರಲ್ಲಿ ಮೂರು ಟೈಪ್ಸ್ ಇದೆ. ಒಂದು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಹೇಳ್ತೇವೆ, ಅಂದ್ರೆ ನಾವೇ ಮಾಡ್ಕೊಳ್ಳೋದು, ಹೆಂಗಸರೇ ಅವರಲ್ಲಿ ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡೋದು. Second one clinical examination by a doctor, ಅವ್ರು ಡಾಕ್ಟರ್ ಹತ್ರ ಹೋಗಿ ತಪಾಸಣೆ ಮಾಡೋದು. ಮೂರನೇದು ನಾವು ಒಂದು ಇನ್ವೆಸ್ಟಿಗೇಷನ್ ಹೇಳ್ತೇವೆ, ಅದು ಮ್ಯಾಮೋಗ್ರಫಿ ಅಂತ ಹೇಳ್ತೇವೆ. ಅದು ಒಂದು ಸ್ಕ್ರೀನಿಂಗ್ ಟೆಕ್ನಿಕ್. ಹೆಂಗೆ ಎಕ್ಸ್ರೇ ಮಾಡ್ತೇವೆ, ಸಿಮಿಲರ್ಲಿ ಒಂದು ಮ್ಯಾಮೋಗ್ರಫಿಯಲ್ಲಿ ಆ ಸ್ತನವನ್ನು ಆ ಮೆಷಿನ್ ಅಲ್ಲಿ ನೋಡಿ ಅದರಲ್ಲಿ ಏನಾದರೂ ತೊಂದರೆ ಇದೆಯಾ ಗೊತ್ತಾಗುತ್ತೆ. ಸೊ ಫಸ್ಟ್ ಥಿಂಗ್ ಎಲ್ರಿಗೆ ಮಾಡೋಕ್ಕಾಗೋದು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್. ಇದು ವೆರಿ ಸಿಂಪಲ್ ಪ್ರಾಸೆಸ್, ತಿಂಗಳ ಮಾಡಬೇಕು ಎಲ್ಲ ಹೆಂಗಸರು ಅಬೌವ್ the ಯಾರೆಲ್ಲ ಮೆನ್ಸ್ಟ್ರೇಷನ್ ಅಂದ್ರೆ ಪ್ಯೂಬರ್ಟಿ ಕ್ರಾಸ್ ಆಗಿದೆ, ಇಪ್ಪತ್ತು ವರ್ಷಕ್ಕಿಂತ ಜಾಸ್ತಿ ಎಲ್ಲರೂ ಮಾಡಬೇಕು. ಆ್ಯಂಡ್ ಅವರು ಅವ್ರದ್ದು ಜಸ್ಟ್ ನಾರ್ಮಲ್ ಬ್ರೆಸ್ಟ್ ಈ ರೆಗ್ಯುಲರ್ ಆಗಿ one week after menstrual period ಅವರು ಸ್ಟಾರ್ಟ್ ಮಾಡಬೇಕು ಅದು ಮಾಡೋಕ್ಕೆ. ಜಸ್ಟ್ ಅವ್ರದ್ದು ಫ್ಲಾಟ್ ಆಫ್ the ಫಿಂಗರಲ್ಲಿ ಹಿಂಗೆ ಬ್ರೆಸ್ಟ್ ಟಿಶ್ಯೂ ಪ್ಯಾಲ್ಪೇಟ್ ಮಾಡಿ ಏನಾದರೂ ಗಂಟಿದೆಯಾ ನೋಡೋದು, ಇಲ್ಲಿ ಕುತ್ತಿಗೆಯಲ್ಲಿ ಮೇಲೆ ಏನಾದರೂ ಗಂಟಿದೆಯಾ ನೋಡೋದು, ಕೆಕ್ಕಿಲಲ್ಲಿ ಏನಾದರೂ ಗಂಟಿದೆಯಾ ನೋಡೋದು. ಆ ಥರ ಏನಾದರೂ ಗಂಟಿದ್ರೆ ಅದು ಚೆಕ್ ಅದು ಚೆಕ್ ಮಾಡೋಕ್ಕೆ ಅವರು ಡಾಕ್ಟರ್ ಹತ್ರ ಬರಬೇಕು ತಪಾಸಣೆಗೆ. ಸೊ ನಾನು ಹೇಳಿದ ಪ್ರಕಾರ ನೀವು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಹಿಂಗೆ ಕೈಯಲ್ಲಿ ಮಾಡಬೇಕು. ಇವಾಗ ಅದರಲ್ಲಿ ಯಾವುದು ನಾರ್ಮಲ್, ಯಾವುದು abnormal. So anything soft, soft ಅಂದರೆ ನಿಮ್ಮ ಲಿಪ್ಸ್ ಥರ ಇದ್ದರೆ ಸಾಫ್ಟ್, ಅದು ನಾರ್ಮಲ್. ಇದು ಫೈ ಫರ್ಮ್ ಅಂದರೆ ನಮ್ಮ ಮೂಗಿದೆಯಲ್ಲ ಅದು ಫರ್ಮ್ ಅಂತ ಹೇಳ್ತೇವೆ. ಅದು it may be usually normal, but ಅದು ನಿಮಗೆ ಡೌಟ್ ಇದ್ದರೆ ಹೋಗಿ ತಪಾಸಣೆ ಮಾಡೋದು ಒಳ್ಳೆಯದು. ಬಟ್ ಎನಿಥಿಂಗ್ ನಮ್ಮ ಬೋನ್ ಫೋರ್ಹೆಡ್ ಥರ ಇದ್ದರೆ ಅದು ಯೂಶ್ವಲಿ ತೊಂದರೆ ಇರುವುದು ಅಂತ ಅರ್ಥ. ಅದು ಡೆಫಿನೆಟ್ ಆಗಿ ನೀವು ಹೋಗಿ ಸ್ಕ್ಯಾನಿಂಗ್ ಮಾಡಬೇಕು, ಡಾಕ್ಟರ್ ಹತ್ರ ತಪಾಸಣೆ ಮಾಡಬೇಕು.
ಅಂದ್ರೆ ನಿಯಮಿತವಾಗಿ ಡಾಕ್ಟರ್ನ ಅಥವಾ ವೈದ್ಯರ ಸಲಹೆ ಪಡ್ಕೊಂಡ್ರೆ ಇದು ಹೋಗಲಾಡಿಸ್ಬೋದು ಅಂತ ನೀವು ಹೇಳ್ತಾ ಇದ್ದೀರಾ.
ಅಂದ್ರೆ ನಮಗೆ ಬೇಗ ಗೊತ್ತಾಗುತ್ತೆ.
ಬೇಗ ಗೊತ್ತಾಗುತ್ತೆ.
ಬೇಗ ಗೊತ್ತಾದ್ರೆ ನಾವು ಅರ್ಲಿ ಸ್ಟೇಜ್ ಅಲ್ಲಿ ಕ್ಯಾಚ್ ಮಾಡಬಹುದು ಕಾಯಿಲೆಯನ್ನು. ಆವಾಗ ಗುಣ ಆಗುವ ಚಾನ್ಸಸ್, ಗುಣಮುಟ್ಟ ಆಗುವ ಚಾನ್ಸಸ್ ತುಂಬಾನೇ ಜಾಸ್ತಿ. ಸೊ ಆವಾಗ ನಮಗೆ ಆಪರೇಷನ್ ಮಾಡಿ, ರೇಡಿಯೇಷನ್ ಮಾಡಿ, ಕೀಮೊಥೆರಪಿ ಕೊಟ್ಟು ಅವ್ರು ಕಂಪ್ಲೀಟ್ ಆಗಿ ಗುಣ ಆಗೋ ಚಾನ್ಸಸ್ ತುಂಬಾನೇ ಜಾಸ್ತಿ, ಎಂಬತ್ತು ಪರ್ಸೆಂಟ್ ಇದೆ. ಅದೇ stage one R stage two ಅಲ್ಲಿ ಇದ್ರೆ, ಸ್ಟೇಜ್ ತ್ರೀ ಅಂತ ಹೇಳಿದ್ರೆ ಆವಾಗ ಐವತ್ತು ಪರ್ಸೆಂಟ್ ಅಷ್ಟೇ ಕ್ಯೂರ್ ರೇಟ್ಸ್. ಸ್ಟೇಜ್ ಫೋರ್ ಅಲ್ಲಿ ಕ್ಯೂರ್ ರೇಟ್ ಓನ್ಲಿ ಇಪ್ಪತ್ತು ಪರ್ಸೆಂಟ್ ಅಂತ ಹೇಳ್ತಾರೆ. ಸೊ ಕ್ಯೂರ್ ರೇಟ್ಸ್ ತುಂಬಾ ಕಮ್ಮಿ ಆಗುತ್ತೆ.
ಈಗ ಸ್ತನ ಕ್ಯಾನ್ಸರ್ ಬಂದಿರೋರಿಗೆ ಅವರ ಜೀವನದಲ್ಲಿ ಯಾವ ರೀತಿ ಮನೋಸ್ಥೈರ್ಯವನ್ನು ಹೊಂದಿರಬೇಕು ಅಥವಾ ಯಾವ ರೀತಿ ಧೈರ್ಯವಾಗಿರ್ಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ಸೊ ಅದು ವೆರಿ ಇಂಪಾರ್ಟೆಂಟ್. ಮನೋ ಸೈಕಲಾಜಿಕಲ್ ಸಪೋರ್ಟ್ ಮತ್ತೆ ಅವರು ಪಾಸಿಟಿವ್ ಆಗಿ ಇರೋದು ತುಂಬಾನೇ ಇಂಪಾರ್ಟೆಂಟ್. ಯಾಕೆಂದ್ರೆ ನಾವು ಟ್ರೀಟ್ಮೆಂಟ್ ಅಲ್ಲೂ ನೋಡ್ತೇವೆ, ಯಾರು ಪೇಷಂಟ್ ತುಂಬಾನೇ ಪಾಸಿಟಿವ್ ಆಗಿರ್ತಾರೆ, ನಾನು ಧೈರ್ಯದಲ್ಲಿ ಅದು ಫೇಸ್ ಮಾಡ್ತೀನಿ, ನನಗೆ ತೊಂದರೆ ಆಗಿದೆ ಯಾವುದು, ಬಟ್ ನಾನು ಅದಕ್ಕೆ ತಕ್ಕಂತೆ ತಪಾಸಣೆ ಮಾಡಿ ತಕ್ಕಂತೆ ಔಷಧಿ ತೆಕ್ಕೊಂಡು ತಕ್ಕಂತೆ ಅದು ಓವರ್ಕಮ್ ಮಾಡ್ತೀನಿ ಅಂತ ಇದ್ದವರು ಯೂಶ್ವಲಿ ಚೆನ್ನಾಗಿ ಆಗ್ತಾರೆ. ಕೆಲವರು ತುಂಬಾನೇ ಡಿಪ್ರೆಷನ್ ಹೋಗ್ತಾರೆ. ಸೊ ಆ ಥರ ಇದ್ದವರು ನೆಗೆಟಿವ್ ಥಾಟ್ಸ್ ಬರುತ್ತೆ, ಅದು ಮಾ ನಾರ್ಮಲ್. ಬಟ್ ಆದರೂ ನಾವು ಹೇಗೂ ಅವ್ರಿಗೆ ಸೈಕಲಾಜಿಕಲ್ ಸಪೋರ್ಟ್ ಕೊಟ್ಟು ಅವರು ಪಾಸಿಟಿವ್ ಆಗಿ ನೋಡೋಕ್ಕೆ ಟ್ರೈ ಮಾಡಬೇಕು. ಇನ್ನೊಂದು ಇವಾಗ ಫ್ಯಾಮಿಲಿ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್. ಸೊ ಅವರ ಮನೆಯವರು ಅವ್ರಿಗೆ ಸಪೋರ್ಟ್ ಮಾಡಬೇಕು, ನೆರೆಯವರವರು ಸಪೋರ್ಟ್ ಮಾಡಬೇಕು. ಆವಾಗ ಅವರು ನನಗೆ ದೊಡ್ಡ ತೊಂದರೆ ಆಗಿದೆ ಅಂತ ಅವ್ರಿಗೆ ಅಷ್ಟು ಅನಿಸಲ್ಲ. They will be more positive and they will go in a positive way and ಅವರು ಚೆನ್ನಾಗಾಗೋ ಚಾನ್ಸಸ್ ಜಾಸ್ತಿ. ಸೊ ಇವಾಗ ನಾವು ಸೈಕೋ ಸೋಷಿಯಲ್ ಸಪೋರ್ಟ್ ಅಂತ ಡಾಕ್ಟರ್ಸ್ ಕೂಡ ಕೌನ್ಸಿಲರ್ಸ್ ಇಟ್ಟು ನಾವು ಸಪೋರ್ಟ್ ಕೊಡ್ತೇವೆ. ಯಾಕೆಂದ್ರೆ ಅವ್ರ ಹತ್ರ ಜಾಸ್ತಿ ಮಾತಾಡಿ we should know what ಅವ್ರಿಗೆ ಪ್ರಾಬ್ಲಮ್ಸ್ ಏನಂತ ಅನಿಸ್ಕೊಳ್ಬೇಕು ಆ್ಯಂಡ್ ಅದಕ್ಕೆ ತಕ್ಕಂತೆ ನಾವು ಮಾತಾಡಿ ಅವ್ರಿಗೆ ಬಿಹೇವಿಯರಲ್ ಥೆರಪಿ ಕೊಡ್ಬಹುದು.
ಈಗ ಇದು ವಂಶವಾಹಿನಿಯಾಗೂ ಬರುತ್ತಾ, ಜೆನೆಟಿಕ್ ಆಗು ಏನಾದರೂ ಬರುತ್ತಾ?
ಸೊ ಜೆನೆಟಿಕ್ಸ್ ಆಗಿ ಬರುತ್ತೆ ಅದು. ಕೆಲವೊಮ್ಮೆ ನಾವು ಬ್ರಾಕಾ ಅಂತ ಮ್ಯೂಟೇಷನ್ ಅಂತ ಹೇಳ್ತೇವೆ. ಸೊ ಎಲ್ಲರೂ ಒಂದು ಐದು ವರ್ಷ ಮುಂಚೆ ಒಂದು ಎಲ್ರಿಗೆ ಆಂಜಲಿನಾ ಜೋಲಿ ಅಂತ ಎಲ್ರಿಗೂ ಗೊತ್ತಿರಬೇಕು. She is a famous Hollywood film actress. So ಅವ್ರ ತಾಯಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬಂತು ಆ್ಯಂಡ್ ಅವರು ಆಪರೇಷನ್ ಎಲ್ಲ ಟ್ರೀಟ್ಮೆಂಟ್ ತಗೊಂಡ ಮೇಲೆ ಆ ಜೆನೆಟಿಕ್ ಟೆಸ್ಟಲ್ಲಿ ಅವ್ರಿಗೆ ಒಂದು ಬ್ರಾಕಾ ಮ್ಯೂಟೇಷನ್ ಅಂತ ಪಾಸಿಟಿವ್ ಇತ್ತು. ಸೊ ಅದು ಪಾಸಿಟಿವ್ ಇದ್ರಿಂದ ಇವರು ಆಂಜಲಿನಾ ಜೋಲಿ ಹೋಗಿ ಪ್ರೊಫೈಲಾಕ್ಟಿಕ್ ಪ್ರೊಫೈಲಾಕ್ಟಿಕ್ ಅಂದ್ರೆ ಅವ್ರಿಗೇನು ಕಾಯಿಲೆ ಇರಲಿಲ್ಲ, ಅವರು ಪ್ರೊಫೈಲಾಕ್ಟಿಕ್ ಹೋಗಿ ಎರಡು ಸ್ತನವನ್ನು ತೆಗೆದ್ರು, ಅವ್ರದ್ದು ಎರಡು ನಾವು ಓವರಿ ಅಂತ ಹೇಳ್ತೇವೆ, ಆ ಓವರಿ ಅಂಶ ಅದು ಕೂಡ ತೆಗೆದ್ರು. ಯಾಕೆಂದ್ರೆ ಅವರಲ್ಲಿ ಇಪ್ಪತ್ತರಿಂದ ನಲ್ವತ್ತು ಪರ್ಸೆಂಟ್ ಕಾಯಿಲೆ ಬರುವ ಚಾನ್ಸಸ್ ಇತ್ತು ಆ ಬ್ರಾಕಾ ಮ್ಯೂಟೇಷನ್. ಸೊ ಅದಕ್ಕೆ ನಾವು ಮೀಡಿಯಾದಲ್ಲಿ ಜೋಲಿ ಇಫೆಕ್ಟ್ ಅಂತ ಹೇಳ್ತೇವೆ. ಯಾಕೆಂದ್ರೆ ಆಂಜಲಿನಾ ಜೋಲಿ ಅದು ಮಾಡಿದ್ಮೇಲೆ ಜನರಲ್ಲಿ ಅದು ತುಂಬಾನೇ ನಂಬಿಕೆ, ತುಂಬಾನೇ ಅವೇರ್ನೆಸ್ ಬಂತು. ಸೊ ಇದು ಬ್ರಾಕಾ ಮ್ಯೂಟೇಷನ್ ಒಂದು genetic mutation which is inherent, it is autosomal dominant. ಈಗ ಅವರ ತಾಯಿಗೆ ಇದ್ರೆ ಅವ್ರ ಮಕ್ಕಳಲ್ಲಿ ಐವತ್ತು ಪರ್ಸೆಂಟ್ ಚಾನ್ಸಸ್ ಬರುವ ಚಾನ್ಸಸ್ ಇದೆ. ಸೊ ಈ ಜೆನೆಟಿಕ್ ಮ್ಯೂಟೇಷನ್ ಇದ್ರೆ ಡೆಫಿನೆಟ್ ಆಗಿ ಅವ್ರಿಗೆ ಜಾಸ್ತಿ ನಾವು ಸ್ಕ್ರೀನಿಂಗ್ ಮಾಡಬೇಕು, ಜಾಸ್ತಿ ಇಮೇಜಿಂಗ್ ಮಾಡಬೇಕಾಗುತ್ತೆ. ಆ ಥರನೇ ಬೇರೆ ಮ್ಯೂಟೇಷನ್ಸ್ ಇರುತ್ತೆ, ಅದು ಕೆಲವೊಮ್ಮೆ ಕುಟುಂಬದಲ್ಲಿ ರನ್ ಆಗುತ್ತೆ. ಬಟ್ ಯೂಶ್ವಲಿ ವಯಸ್ಸಾಗುವಾಗ ಅವ್ರಿಗೆ ಆ unopposed estrogen stimulation and overall sporadic ಇಂದ ರೇಡಿಯೇಷನ್, ಎನ್ವೈರ್ಮೆಂಟಲ್ ಬೇರೆ ಕಾಸಸ್ ಇಂದ ಯಾರಿಗೂ ಕ್ಯಾನ್ಸರ್ ಬರುವ ಚಾನ್ಸಸ್ ಇದೆ.
ಈಗ ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲೂ ಇದು ಸ್ತನ ಕ್ಯಾನ್ಸರ್ ಅನ್ನೋದು ಬರ್ತಾ ಇದೆ. ಬಟ್ ಅಲ್ಲಿನ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು ತುಂಬಾ ನಾಚಿಕೆ ಸ್ವಭಾವ, ನೀವು ಆಗಲೇ ಹೇಳ್ದಂಗೆ. ಅದಕ್ಕೋಸ್ಕರ ಗೌರ್ಮೆಂಟ್ ಆಗಿರ್ಬೋದು ಅಥವಾ ನಮ್ಮ ಕಿದ್ವಾಯಿ ಆಸ್ಪತ್ರೆಯಿಂದ ವತಿಯಿಂದ ಆಗಿರ್ಬೋದು, ಯಾವುದಾದ್ರೂ ಜಾಗೃತಿ ಕಾರ್ಯಕ್ರಮಗಳನ್ನ ಏನಾದರೂ ಈ ತರ ಅವರಿಗೆ ಈ ಸ್ತನ ಕ್ಯಾನ್ಸರ್ ಕುರಿತು ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ?
ಸೊ ಎಲ್ಲ ಆರ್ಗನೈಸೇಷನ್ಸ್ ಇವಾಗ ಹೋಗಿ ನಾವು awareness camp and screening camp ಅಂತ ಮಾಡ್ತೇವೆ. ಸೊ ಒಂದು ನಾವು ಅರ್ಬನ್ ಪಾಪ್ಯುಲೇಷನ್ ಅಲ್ಲಿ ಮಾಡ್ತೇವೆ, ಇನ್ನೊಂದು ಮೊಬೈಲ್ ಕ್ಲಿನಿಕ್ಸ್ ಅಂತ ಇರುತ್ತೆ, ಮೊಬೈಲ್ ಕ್ಯಾಂಪ್ ಅಂತ. ಸೊ ಕಿದ್ವಾಯಿ ಆಸ್ಪತ್ರೆ ಕೂಡ ಅವರ ಹತ್ರ ಮೊಬೈಲ್ ಯೂನಿಟ್ ಅಂತ ಇದೆ. ಅದು ಅವರು ಹೋಗಿ ಆ ಜಾಗಕ್ಕೆ ಹಳ್ಳಿಗಳಲ್ಲಿ ಹೋಗಿ ಅಲ್ಲಿ ಮೊಬೈಲ್ ಸ್ಕ್ರೀನಿಂಗ್ ಮ್ಯಾಮೋಗ್ರಫಿ ಮಾಡಿ ಅಲ್ಲಿ ಏನಾದ್ರು ತೊಂದರೆ ಇದ್ರೆ ಡಿಟೆಕ್ಟ್ ಆದ್ರೆ ಆ ಹೆಂಗಸರಿಗೆ ಇಲ್ಲಿ ಫರ್ದರ್ ಟ್ರೀಟ್ಮೆಂಟ್ಗೆ ಕರ್ ಬರಕ್ಕೆ ನಾವು ಅಡ್ವೈಸ್ ಮಾಡ್ತೇವೆ. ಸೊ ಇದು ಅವರ ಊರಲ್ಲಿ ಹೋಗಿ ಅವರ ಹಳ್ಳಿಯಲ್ಲಿ ನಾವು ಮಾಡೋದು ಟೆಸ್ಟ್, ಅದಕ್ಕೆ ಮ್ಯಾಮೋಗ್ರಫಿಕ್ ಮೊಬೈಲ್ ಕ್ಲಿನಿಕ್ ಅಂತ ಹೇಳ್ತಾರೆ. ಸೊ ನಮ್ಮಲ್ಲೂ ಇನ್ಸ್ಟಿಟ್ಯೂಷನ್ ಅಲ್ಲಿ ಅವ್ರದ್ದು ಒಂದು ಮೊಬೈಲ್ ಕ್ಲಿನಿಕ್ ಇದೆ. ಇಲ್ಲಿ ಅವರು ಅಲ್ಲಿ ಆ ಹಳ್ಳಿಗೆ ಹೋಗಿ ಅಲ್ಲೇ ಮಾಡಿ ಅವರಿಗೆ ತಪಾಸಣೆ ಮಾಡಿ ಏನಾದ್ರು ತೊಂದರೆ ಇದ್ರೆ ಇಲ್ಲಿ ಕಳಿಸ್ಕೊಡ್ತಾರೆ.
ಗ್ರಾಮಾಂತರ ಪ್ರದೇಶಕ್ಕೆ ಹೋಲಿಸ್ಕೊಂಡ್ರೆ ಬೆಂಗಳೂರಲ್ಲಿ ಅತ್ಯಂತ ಹೆಚ್ಚು ಈ ತರ ಪ್ರಕರಣಗಳು, ಈ ತರ ಕೇಸಸ್ಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಅಥವಾ ಬೆಂಗಳೂರು ಬಿಟ್ರೆ ಬೇರೆ ಕಡೆ ಯಾವ್ದಾದ್ರು ಕೇಸ್ಗಳು ನಿಮ್ಮಲ್ಲಿ ಬರ್ತಾ ಇದಾವ? ಬೇರೆ ಡಿಸ್ಟಿಕ್ ಇಂದ ಜಾಸ್ತಿ ಎಲ್ಲಿಂದ ಬರ್ತಾರೆ?
ಎಲ್ಲ ಕಡೆನೂ ಇದೆ, ಬಟ್ ನಾನು ಹೇಳಿದ ಪ್ರಕಾರ ಅರ್ಬನ್ ಪಾಪ್ಯುಲೇಷನ್ ಅಲ್ಲಿ ಬೆಂಗಳೂರು ಅರ್ಬನ್ ಅಲ್ಲಿ ನಾವು ಜಾಸ್ತಿ ಬ್ರೆಸ್ಟ್ ಕ್ಯಾನ್ಸರ್ ನೋಡ್ತಾ ಇದ್ದೇವೆ. ಸೊ ಹಳ್ಳಿಯಲ್ಲಿ ಇನ್ನು ನಾವು ಸರ್ವೈಕಲ್ ಕ್ಯಾನ್ಸರ್ ಜಾಸ್ತಿ ಅಂತ ಹೇಳ್ತೇವೆ, ಬಟ್ ಬ್ರೆಸ್ಟ್ ಕ್ಯಾನ್ಸರ್ ಎಲ್ಲ ಕಡೆ ಇದೆ. ಸೊ ಇದು ರೀಜನಲ್ ಕ್ಯಾನ್ಸರ್ ಸೆಂಟರ್ ಇದ್ರಿಂದ ಬೇರೆ ಕಡೆ ನಾನು ಕ್ಯಾನ್ಸರ್ ಕಾಯಿಲೆ ಇದ್ದವರು ಬರ್ತಾರೆ ತಪಾಸಣೆಗೆ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಮೇಡಮ್, ಮಹಿಳೆಯರಿಗಾಗಿರ್ಬೋದು ಅಥವಾ ಪುರುಷರಿಗಾಗಿರ್ಬೋದು, ಈ ಕ್ಯಾನ್ಸರ್ ಅಂತಕ್ಕಂಥದ್ದು ಏನು ಮಾರಣಾಂತಿಕ ಕಾಯಿಲೆ ಅಲ್ಲ.
ಆ, ಮಾರಣಾಂತಿಕ ಕಾಯಿಲೆ ಅಲ್ಲ. ಬಂದು ತೋರಿಸ್ಕೊಂಡ್ರೆ ಅಥವಾ ಪ್ರಾಥಮಿಕ ಹಂತದಲ್ಲೇ ತೋರಿಸ್ಕೊಂಡ್ರೆ ಇದು ಗುಣಮುಖ ಆಗ್ಬೋದು ಅಂತ ಹೇಳ್ತಾ ಇದ್ದೀರಾ.
ಸ್ತನ ಕ್ಯಾನ್ಸರ್ ಯಾರಿಗೂ ಬರ್ಬೋದು, ಹೇಳಕ್ಕಾಗಲ್ಲ. ಬಟ್ ಇಂಪಾರ್ಟೆಂಟ್, ನಾವು ತುಂಬಾನೇ ಬೇಗ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಗುಣ ಆಗೋ ಚಾನ್ಸಸ್ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್. ಸೊ ನಿಮಗೆ ಕಂಪ್ಲೀಟ್ ಗುಣಮುಖ ಆಗಿ ನಾವು ಕ್ಯಾನ್ಸರ್ ಸರ್ವೈವರ್ಸ್ ಅಂತ ಹೇಳ್ತೇವೆ, ಬ್ರೆಸ್ಟ್ ಕ್ಯಾನ್ಸರ್ ಸರ್ವೈವರ್ ಅವರು ಆ ಗ್ರೂಪಲ್ಲಿ ಬರ್ತಾರೆ. ಸೊ ನಾವು ಸ್ಕ್ರೀನಿಂಗ್ ಮಾಡಿ, ನಾವು ನಮ್ಗೆ ಏನೂ ತೊಂದರೆ ಇದ್ರೆ ತಕ್ಷಣ ಹೋಗಿ ತಪಾಸಣೆ ಮಾಡಿದ್ರೆ ನಾವು ಅದು feeling shy and keeping back ಅಂತ ಹೇಳಿದ್ರೆ ಆಗಲ್ಲ. ಸೊ ಇಂಪಾರ್ಟೆಂಟ್, ನಾವು ನಮ್ಮ ಮನೆಯವರಿಗೆ ಹೇಳಿ ಡಿಸ್ಕಸ್ ಮಾಡಿ ನಾವು ತಕ್ಷಣ ಟ್ರೀಟ್ಮೆಂಟಿಗೆ ಹೋಗಬೇಕು, ತಕ್ಷಣನೇ ಚೆಕ್ ಮಾಡಬೇಕು. ಏನೂ ಇಲ್ಲ ಅಂತ ಹೇಳಿದ್ರೆ ನಿಮಗೂ ಸಮಾಧಾನ, ತಪಾಸಣೆ ಮಾಡಿದವ್ರಿಗೂ ಸಮಾಧಾನ, ಇಬ್ರಿಗೂ ಸಮಾಧಾನ ಅಲ್ಲ. ಸೊ it's important, ನಾವು ತುಂಬಾನೇ ಬೇಗ ಗೊತ್ತಾದ್ರೆ ಗುಣಮುಖ ಆಗುವ ಚಾನ್ಸಸ್ ತುಂಬಾನೇ ಜಾಸ್ತಿ. ಅದೇ ನೀವು ಸ್ಟೇಜ್ ಫೋರ್ ಅಲ್ಲಿ ಬಂದ್ರೆ ಎಷ್ಟೇ ಅವಾಗ ಗುಣಮುಖ ಮಾಡೋಕ್ಕೆ ಆಗಲ್ಲ. ನಾವು ಟ್ರೀಟ್ಮೆಂಟ್ ಕೊಡ್ಬಹುದು, ಸ್ವಲ್ಪ ದಿನ ಅಂದ್ರೆ ಸ್ವಲ್ಪ ವರ್ಷ ಬದುಕ್ತಾರೆ, ಅವ್ರ ಕ್ವಾಲಿಟಿ ಆಫ್ ಲೈಫ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ, ಬಟ್ ಕಂಪ್ಲೀಟ್ ಗುಣ ಅಂತ ಆಗಲ್ಲ.
ಓಕೆ, ಇದಿಷ್ಟು ಇವತ್ತಿನ ವಿಶೇಷ ಕಾರ್ಯಕ್ರಮವಾಗಿತ್ತು. ಸ್ತನ ಕ್ಯಾನ್ಸರ್ ಕುರಿತಾಗಿ ರಾಜ್ಯಾದ್ಯಂತ ಕಿದ್ವಾಯಿ ಆಸ್ಪತ್ರೆ ಮತ್ತೆ ಸರ್ಕಾರ ಎಲ್ಲ ಕೂಡ ಅಕ್ಟೋಬರ್ ತಿಂಗಳಲ್ಲಿ ಸ್ತನ ಕ್ಯಾನ್ಸರ್ ಕುರಿತು ಜಾಗೃತಿಯನ್ನು ಕೂಡ ಮೂಡಿಸ್ತಾ ಇದ್ದಾರೆ. ಇಷ್ಟೊತ್ತು ನಮ್ಮ ಕಿದ್ವಾಯಿ ಸಂಸ್ಥೆಯ ಡಾಕ್ಟರ್ ಸ್ಮಿತಾ ಮೇಡಮ್ ಅವರು ಕೂಡ ತುಂಬಾ ಉಪಯುಕ್ತವಾದಂತಹ ಮಾಹಿತಿಯನ್ನು ನೀಡಿದ್ದಾರೆ. ನಾವು ಮತ್ತೊಂದು ಕಾರ್ಯಕ್ರಮದ ಮೂಲಕ, ಮತ್ತೊಂದು ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮದ ಮೂಲಕ ಮತ್ತೆ ಬರ್ತೀವಿ. ಅಲ್ಲಿ ಧನ್ಯವಾದಗಳು. Thank you.
ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.